ರಾಜ್ಯದೊಳಗ ಇರ್ತಕ್ಕಂಥ ಗ್ರಂಥಪಾಲಕರು ಅವ್ರಿಗೆ ಅರ್ಥ ಆಗ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸುವುದಕ್ಕೋಸ್ಕರ, ಅಂದ್ರೆ ಈಗಾಗಲೇ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಸೇಡಂ ತಾಲೂಕದೊಳಗಿರ್ತಕ್ಕಂಥ ಒಬ್ಬ ಮಹಿಳೆ, ಭಾಗ್ಯವತಿ ಅಂತಕ್ಕಂಥ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ. ಯಾಕೆ ಆತ್ಮಹತ್ಯೆ ಮಾಡಿಕೊಂಡ್ರಂತಂದ್ರ ಅವರ ಒಂದು 3 ತಿಂಗಳ ಸ್ಯಾಲ್ರಿ ಬರದೇ ಇದ್ದ ಕಾರಣ. ಅಂದ್ರೆ ಈ ಬಡತನದ ಸೋಸ್ತಕ್ಕಂಥವ್ರಿಗೆ ಇದ್ರ ಗೊತ್ತಾಗ್ತತಿ. ಆ 3 ತಿಂಗಳ ಆ ಸರ್ಕಾರದಿಂದ ಬರ್ತಕ್ಕಂಥ ಸಂಬಳ ಬಂದು ಜಮಾ ಆಗೈತಿ. ಆದ್ರೆ PDOಗಳು ಅದನ್ನ ಇಟ್ಕೊಂಡ್ ಕುಂತಾರ. ಹೋಗಿ ಇವ್ರು 7-8 10 ಸಲ, 8-5 ಸಲ, ನೂರಾರು ಸಲ ಹೋಗಿ ಕೈ ಮುಗಿದು ಕೇಳಿದ್ರು ಕೂಡ ಅವ್ರ ದಾದಕ್ ತರೋದಿಲ್ಲ, ಇವ್ರಿಗೆ ಕೊಡೋದೂ ಇಲ್ಲ. ಅದಕ್ಕೋಸ್ಕರ ಇವ್ರು ಮತ್ತೇನ್ ಮಾಡ್ಯಾರ, ತಮ್ಮ ಮನೆತನ ಅಡಚಣೆಗಳು ಸಾಗುವಂಗ ಮತ್ತು ಬೇರೆ ಬೇರೆ ಸಾಲ ಮಾಡಿ ತಾವು ಉಪಜೀವನವನ್ನ ಮಾಡ್ತಾ ಇದ್ದಾರೆ. ಈಗೇನು ಆತ್ಮಹತ್ಯೆ ಮಾಡಿಕೊಂಡಾರ, ಆ ಆತ್ಮಹತ್ಯೆ ಮಾಡಿಕೊಂಡಂತ ಕುಟುಂಬದವರಿಗೆ ಪರಿಹಾರ ಕೊಡ್ಬೇಕು 50 ಲಕ್ಷ ರೂಪಾಯಿ. ಮತ್ತು ಅನುಕಂಪ ಆಧಾರ ಮೇಲೆ ಅವರ ಮನೆಯಲ್ಲಿರ್ತಕ್ಕಂಥ ಕುಟುಂಬದೊಳಗಿರ್ತಕ್ಕಂಥ ಮಕ್ಕಳಿಗಾಗಲಿ ಅವರ ಮನೆಯವರಿಗಾಗಲಿ ನೌಕರಿ ಕೊಡ್ಬೇಕು, ಸರ್ಕಾರದ ನೌಕರಿ. ಕನಿಷ್ಠ ವೇತನ ಈ ಗ್ರಂಥಪಾಲಕರೇನು ಅದರ ರಾಜ್ಯದೊಳಗಿರ್ತಕ್ಕಂಥ ಎಲ್ಲ ಗ್ರಂಥಪಾಲಕರಿಗೆ ನೇರವಾಗಿ ಅವರ ಖಾತೆಕನ ಅವರ ಸಂಬಳ ಸರ್ಕಾರದಿಂದ ಇದು ಬಿಡುಗಡೆ. ಹೆಸರು ಮುನಯ್ಯ ಅಮೋಗಿಮಠ್, ಸಾಕಿನ್ ಹಿರೇಕುಂಬಿ, ತಾಲೂಕು ಸವದತ್ತಿ.
ಕರ್ನಾಟಕ ರಾಜ್ಯ ಅರಿವು ಕೇಂದ್ರ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರ ನೌಕರರ ಸಂಘ ರಾಜ್ಯ ಘಟಕ ಬೆಂಗಳೂರು. ಆ ಸಂಘದಲ್ಲಿ ನಾನು ರಾಜ್ಯ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ ಬೆಳಗಾವಿ ಜಿಲ್ಲೆಯಿಂದ. ವಿಷಯ: 3 ತಿಂಗಳಿಂದ ಕನಿಷ್ಠ ವೇತನವಿಲ್ಲದೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರದ ಗ್ರಂಥಪಾಲಕರ ಕುಟುಂಬಕ್ಕೆ ಪರಿಹಾರ ನೀಡುವ ಬಗ್ಗೆ ಹಾಗೂ ಅವಲಂಬಿತರಿಗೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಇತ್ತೀಚೆಗೆ ಕಲಬುರಗಿ ಜಿಲ್ಲೆಯ ಶ್ರೀಮತಿ ಭಾಗ್ಯವತಿರವರು ದಿನಾಂಕ 13/10/2025ರಂದು 2-3 ತಿಂಗಳಿಂದ ಕನಿಷ್ಠ ವೇತನ ಪಾವತಿಯಾಗದೇ ಇರುವ ವಿಷಯಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಡೆದ ಬೆನ್ನಲ್ಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರದ ಗ್ರಂಥಪಾಲಕ ರಾಮಚಂದ್ರಯ್ಯನವರು ದಿನಾಂಕ 28/10/2025ರಂದು ಕಳೆದ 3 ತಿಂಗಳಿಂದ ಕನಿಷ್ಠ ವೇತನವಿಲ್ಲದೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾರೆ. ಸದರಿ ಕನಿಷ್ಠ ವೇತನಕ್ಕಾಗಿ ಸಾಕಷ್ಟು ಬಾರಿ ಮೌಖಿಕವಾಗಿ ವಿನಂತಿ ಮಾಡಿಕೊಂಡಿದ್ದರೂ ಸಹ ತಮ್ಮ ಬೇಜವಾಬ್ದಾರಿತನ ಹಾಗೂ ನಿರ್ಲಕ್ಷ್ಯತನಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಕಾರಣೀಭೂತರಾಗಿರುತ್ತಾರೆ. ಆದ್ದರಿಂದ ಈ ಪತ್ರದ ಮೂಲಕ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ಸದರಿ 2 ಕುಟುಂಬಗಳಿಗೆ ಸರ್ಕಾರದಿಂದ ಸೂಕ್ತ ಪರಿಹಾರ 50 ಲಕ್ಷ ರೂಪಾಯಿಗಳನ್ನು ಹಾಗೂ ಕುಟುಂಬದ ಅವಲಂಬಿತರಿಗೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲು ತಾವು ಕ್ರಮ ಕೈಗೊಳ್ಳಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಲಾಗಿದೆ. ಅದೇ ರೀತಿ ಸಂಬಂಧಿಸಿದ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಅಲ್ಲದೆ ಈ ರೀತಿಯ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳಲು ಹಾಗೂ ಜಿಲ್ಲೆಯ ಎಲ್ಲ ಅರಿವು ಕೇಂದ್ರಗಳ ಗ್ರಂಥಪಾಲಕರ ಕನಿಷ್ಠ ವೇತನ ಮತ್ತು ವ್ಯತ್ಯಾಸದ ಮೊತ್ತ ಹಾಗೂ ತುಟ್ಟಿ ಭತ್ಯೆಯನ್ನು ನೇರವಾಗಿ ಸರ್ಕಾರದಿಂದ ಅರಿವು ಕೇಂದ್ರಗಳ ಗ್ರಂಥಪಾಲಕರ ಖಾತೆಗೆ ಪ್ರತಿ ತಿಂಗಳು 5ನೇ ತಾರೀಕಿನ ಒಳಗಡೆ ಜಮೆಯಾಗುವಂತೆ ಸೂಕ್ತ ಕ್ರಮ ಕೈಗೊಳ್ಳುವುದೊಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಪೂಜಾರಿ.